ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಮಹದೇವಪ್ಪ ಸೌಕಾರ್ ಬಳಿ ಮಂಗಲ ಭವನದಲ್ಲಿಂದು ಸುರಪುರ ಮತ್ತು ಹುಣಸಗಿ ತಾಲೂಕಿನ ಸಮಸ್ತ ಬಂಜಾರ ಸಮಾಜ ವತಿಯಿಂದ ಶ್ರೀ ಡಾಕ್ಟರ್ ರಾಜಾ ವೆಂಕಟಪ್ಪ ನಾಯಕ್ ಅವರಿಗೆ ನುಡಿ ನಮನ ಕಾರ್ಯಕ್ರಮ ಸಲ್ಲಿಸಲಾಯಿತು. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಮಹಾದೇವಪ್ಪ ಸೌಕಾರ್ ಬಳಿ ಮಂಗಲ ಭವನದಲ್ಲಿಂದು ಸುರಪುರ ಮತ್ತು ಹುಣಸಗಿ ತಾಲೂಕಿನ ಸಮಸ್ತ ಬಂಜಾರ ಸಮಾಜ ವತಿಯಿಂದ ನಮ್ಮನ್ನೆಲ್ಲ ಬಿಟ್ಟು ಅಗಲಿರುವಂತಹ ಕಾಂಗ್ರೆಸ್ ಪಕ್ಷದ ಜನಪ್ರಿಯ ಶಾಸಕರಾದ ಹಾಗೂ ಉಗ್ರಾಣ ಮಂಡಳಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ರಾಜ್ ವೆಂಕಟಪ್ಪ ನಾಯಕ್ ಅವರಿಗೆ ಇಂದು ಮುಂಜಾನೆ ಬಂಜಾರ ಸಮಾಜ ವತಿಯಿಂದ ಡಾಕ್ಟರ್ ರಾಜ್ ವೆಂಕಟಪ್ಪ ನಾಯಕ್ ಅವರ ಫೋಟೋಗೆ ಪೂಜೆಯನ್ನು ಸಲ್ಲಿಸುವ ಮೂಲಕ ಭಕ್ತಿಯಿಂದ ಎದ್ದು ನಿಂತು ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟರು. ನಮ್ಮ ಶಾಸಕರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ, ನಾವೆಲ್ಲರೂ ಎದೆಗುಂದದೆ ಯಾವ ರೀತಿ ನಮ್ಮ ಶಾಸಕರನ್ನ ಬಹುಮತದಿಂದ ಆರಿಸಿ ತಂದಿದ್ದೇವೆ, ಅದೇ ರೀತಿಯಾಗಿ ಅವರ ಪುತ್ರರಾದ ವೇಣುಗೋಪಾಲ್ ನಾಯಕ್ ಅವರನ್ನು ಕೂಡ ಹಾಗೆ ಬಹುಮತದಿಂದ ಆರಿಸಿ ತರೋಣ. ನಮ್ಮ ಶಾಸಕರು ನಡೆದಂತ ಹಾದಿಯಲ್ಲಿ ನಾವು ಕೂಡ ನಡೆಯೋಣ. ನಮ್ಮ ಶಾಸಕರು ಕೊಟ್ಟ ಮಾತಿನಂತೆ ನಡೆದ ಸರ್ದಾರ್ ಯಾವ ಜಾತಿ ಭೇದ ಭಾವ ಎಲ್ಲರೂ ನಮ್ಮವರೆಂದೇ ಭಾವಿಸುವ ಧೀಮಂತ ನಾಯಕರು ಅಂತ ಅಳುತ್ತಾ ತಮ್ಮ ನೋವನ್ನ ತೋಡಿಕೊಂಡ್ರು. ಮುಂಬರುವ ದಿನಗಳಲ್ಲಿ ವೇಣುಗೋಪಾಲ್ ನಾಯಕ್ ಅವರನ್ನ ಬಹುಮತಗಳಿಂದ ಆರಿಸಿ ತರೋಣ ಅಂತ ಹೇಳಿದ್ರು. ಈ ಕಾರ್ಯಕ್ರಮದಲ್ಲಿ ಬಂಜಾರ ಸಮಾಜದ ಅಧ್ಯಕ್ಷರಾದ ಕೃಷ್ಣ ಎಚ್ ಯಾದವ್, ನಿಂಗು ನಾಯಕ್, ಗುಂಡು ನಾಯಕ್, ತಾರಾನಾಥ್ ಮಾಸ್ಟರ್ ಹಾಗೂ ಇನ್ನು ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ರು.
ಸುರಪುರದ ಇತಿಹಾಸದಲ್ಲಿ ರಾಜ್ಯ ಮನೆತನದ ಘನತೆ ಗೌರವವನ್ನು ಉಳಿಸಿಕೊಂಡು ಎಲ್ಲರನ್ನು ಜಾತಿ ಭೇದವಿಲ್ಲದೆ ಎಲ್ಲ ಜಾತಿ ಜನಾಂಗನ್ನು ಸರ್ವ ಜನಾಂಗದ ನಾಯಕರಾಗಿ ಸರ್ವತೋಮುಖದ ಅಭಿವೃದ್ಧಿಗಾಗಿ ದೀನದಲಿತರ ಉದ್ಧಾರಕ್ಕಾಗಿ ನಮ್ಮ ಸಮಸ್ಯೆಗಳಿಗೆ ಕಣ್ಣನ್ನು ಒರೆಸುವಂಥ ದೇವರಾಗಿ ಇವತ್ತು ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರ ಅಕಾಲಿಕವಂತ ಮರಣಕ್ಕೆ ರಾಜ ವೆಂಕಟಪ್ಪ ನಾಯಕರವರು ತೀರಿಕೊಂಡಂಥ ಸುದ್ದಿಯನ್ನು ಕೇಳಿ ಇಡೀ ಕರ್ನಾಟಕ ರಾಜ್ಯ ಮತ್ತು ಎಲ್ಲ ಜಿಲ್ಲೆ, ವಿಶೇಷವಾಗಿ ಸುರಪುರ ತಾಲೂಕವೇ ಇವತ್ತು ಅನಾಥವಾಗಿ ಬಡವರಾಗಿದೆ ಆಗಿದೆ ಅನ್ನುವಂಥ ವಿಚಾರವನ್ನು ಹೇಳಬೇಕಾಗುತ್ತೆ. ಯಾಕಂದರೆ ಯಾರೇ ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಮಾನ್ಯ ದಿವಂಗತ ಶಾಸಕರ ಮನೆಗೆ ಹೋದಾಗ ಅವರ ಸಮಸ್ಯೆಗಳನ್ನು ಆಲಿಸಿ ಸಮಾಧಾನದಿಂದ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥ ಅವರಿಂದ ಸಾಧ್ಯವಾದರೆ ಅದಕ್ಕೆ ಪರಿಹಾರವನ್ನು ಕೊಡೋದ್ರ ಮೂಲಕ ಅವರಿಗೆ ಸಂತೈಸವನ್ನು ಹೇಳಿ ಕಳಿಸುವಂಥ ಒಬ್ಬ ಮಹಾನಾಯಕ ಯಾರಾದರೆ ಸನ್ಮಾನ್ಯ ದಿವಂಗತ ರಾಜ ವೆಂಕಟಪ್ಪ ನಾಯಕಿಯವರು. ಇವತ್ತು ಇಡೀ ತಾಲೂಕಿನಲ್ಲಿ ಅವರಿಗೆ ಆರಾಧ ದೇವರು. ಅದರ ಜೊತೆಗೆ ನಮ್ಮ ಎಲ್ಲ ಮನೆತನದಲ್ಲಿ ಕುಂತಲೂ ಅವರಿಗೆ ಮನೆಯ ಒಬ್ಬ ಯಜಮಾನ ಅಂತೇಳಿ ಕೂಡ ಇವತ್ತು ಎಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರು, ವಿಶೇಷವಾಗಿ ಪಕ್ಷಾತೀತವಾಗಿ ಪ್ರತಿಯೊಬ್ಬ ನಾಯಕರನ್ನು ಕೂಡ ಜಾತ್ಯತೀತವಂತ ನಾಯಕ, ಶತ್ರುಗಳಿಲ್ಲದಂಥ ನಾಯಕ ಅಂದರೆ ಸನ್ಮಾನ್ಯ ರಾಜ ವೆಂಕಟಪ್ಪ ನಾಯಕ ಎಲ್ಲರೂ ಕೂಡ ಪ್ರೀತಿಯನ್ನು ಮಾಡ್ತಿದ್ದಕ್ಕೆ ಕಾರಣ ಮನೆಯ ಅಂತಿಮ ಸಂಸ್ಕಾರದಲ್ಲಿ ಸೇರುವಂಥ ಒಂದು ಜನಸ್ತೋಮವೇ ಅದಕ್ಕೆ ಸಾಕ್ಷಿ.
ಇವತ್ತು ಅವರ ಬಗ್ಗೆ ಅನೇಕ ಶಾಸಕರು, ಹಿರಿಯ ಸಚಿವರು ಇವತ್ತು ಕಂಬನಿಯನ್ನು ಮಾಡಿದ್ದಾರೆ. ಅವರ ತಂದೆಯ ಸ್ವರೂಪರಂತ ಎ I C C ಅಧ್ಯಕ್ಷ ಅಂತ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಅವರ ಮಾನಸ ಪುತ್ರರಾಗಿದ್ದು, ರಾಜಕೀಯ ಗುರುಗಳಿಗೆ ಅವರ ಹೇಳಿದನ್ನು ಚಾಚು ತಪ್ಪದೆ ಕೆಲಸ ಮಾಡುವಂತ ಒಬ್ಬ ನಿಷ್ಠವಂತ ಕಾಯ ಒಬ್ಬ ನಾಯಕನನ್ನು ಕಳೆದುಕೊಂಡು ಇವತ್ತು ನಾವೆಲ್ಲ ಕಂಗಲಾಗುವಂತ ಸ್ಥಿತಿಯಲ್ಲಿದ್ದರೂ ಕೂಡ ನಾವು ಯಾರು ಕೂಡ ಧೈರ್ಯಗುಂದುವಂತಿಲ್ಲ. ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರೆ ಹೆಸರು ಹೇಳಿದ ಏನಪ್ಪ ಸಮಸ್ಯೆ ಅಂತ ಹೇಳಿ ಕೇಳುವಂತ ಒಬ್ಬ ನಾಯಕರಿದ್ದರು. ನಮಗೆ ಕೆಲಸ ಬೇಕಾಗಿಲ್ಲ, ಆದರೆ ಅಷ್ಟೊಂದು ಪ್ರೀತಿ ವಿಶ್ವಾಸ ಪ್ರತಿಯೊಬ್ಬರು ಕೂಡ ಒಂದೊಂದು ಹಳ್ಳಿಗಳಲ್ಲಿ ಒಂದೊಂದು ತಾಂಡಗಳು ಕೂಡ ಅವರು ಇಂಥ ವ್ಯಕ್ತಿಗಳ ಪರಿಚಯ ಅಂತ ಒಬ್ಬರಿಗೆ ಒಬ್ಬ ಯಾರಂತ ಹಿಂದೆ ಅವನು ಮುಂದೆ ಕರೆದು ಮಾತನಾಡುವಂಥ ಒಂದು ರತ್ನ ನಮ್ಮೆಲ್ಲರ ದೇವರು, ನಮ್ಮೆಲ್ಲರ ಆರಾಧಂತ ಸನ್ಮಾನ್ಯ ರಾಜ ವೆಂಕಟಪ್ಪ ನಾಯಕರು ಕಳೆದುಕೊಂಡಂಥ ದುಃಖ ನಮ್ಮೆಲ್ಲರಿಗಿದೆ ಎನ್ನುವಂಥ ವಿಚಾರ ಹೇಳ್ತಾ, ಈಗ ನುಡಿನಮನ ಕಾರ್ಯಕ್ರಮದಲ್ಲಿ ನನಗೆ ಅವರ ವಿಷಯವನ್ನು ಪ್ರಸ್ತಾಪಕ್ಕೆ ತಾವು ಕೊಟ್ಟಂತಕ್ಕೆ ತಮ್ಮೆಲ್ಲರಿಗೆ ಇಡೀ ಸಮಾಜಕ್ಕೆ ನಾನು ತಮ್ಮನ್ನು ಹೃತ್ಪೂರ್ವಕ ಒಂದನ್ನು ಸಲ್ಲಿಸಿ, ಈ ನುಡಿ ನುಡಿನಮನ ಕಾರ್ಯಕ್ರಮದಲ್ಲಿ ನಮ್ಮ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಅಧ್ಯಕ್ಷರಾಗಿರುವಂಥ ಆತ್ಮೀಯರಾಗಿರುವಂಥ ಶ್ರೀ ಲಿಂಗನಾಯಕ ರಾಠೋಡ್ಜಿಯವರು ನುಡಿನಮನ ಕಾರ್ಯಕ್ರಮ ಮಾತಾಡಬೇಕಂತ ಕೇಳ್ತಾರೆ.
ಅವ್ರು ಹಾಕಿದ್ದ ನುಡಿಗಳು, ಅವ್ರು ಮಾಡಿದ ಭಾಷಣಗಳು, ಅವ್ರು ಮಾಡಿದಂಥ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಯಾವ ರೀತಿಯಾಗಿ ಅವರು ಮಾತಾಡ್ತಿದ್ರು, ಯಾವ ರೀತಿ ಜನಗಳ ಆಕರ್ಷಣೆ ಮಾಡ್ತಿದ್ರು, ಯಾವ ರೀತಿಯಾಗಿ ಭಾಷಣ ಮಾಡ್ತಿದ್ರು, ಅದನ್ನು ಪರಿಪೂರ್ಣವಾಗಿ ನಾವೆಲ್ಲ ಸಿದ್ಧರಾಗಿರಬೇಕು. ನಮ್ಮ ಯುವ ಯುವ ಅಧ್ಯಕ್ಷ ಮತ್ತು ಇವರು ಯುವ ಯುವ ಪೀಳಿಗೆಯಲ್ಲಿ ಅವ್ರ ಮಗಂತ ಶ್ರೀ ವೇಣುಗೋಪಾಲ ನಾಯಕ ಧಣಿಯವರು ನಮ್ಮ ಅವರಿಗೆ ನಾವೆಲ್ಲ ಹುರಿದುಂಬಿಸೋಣ. ಮುಂದಿನ ದಿನಗಳಲ್ಲಿ ನಾವೇನಪ್ಪ ಎಲ್ಲ ಕೂಡಿಕೇಸಿ ಒಗ್ಗಟ್ಟಾಗಿ ಅವ್ರಿಗೆ ನಾವು ಬೆಂಬಲ ನೀಡೋಣ. ವೆಂಕಟರಾಮನಾಯಕ್ ಸತ್ತಿಲ್ಲ, ವೆಂಕಟರಾಮನಾಯಕ್ ಬದುಕಿದ್ದಾರೆ. ಅವರು ಎಲ್ಲ ಜನ ಮನ ಧನದಲ್ಲಿ ಎಲ್ಲ ಗಂಡು ಹೆಣ್ಣು ಎಲ್ಲ ಬಡವ ಬಗ್ಗೆ ಎಲ್ಲ ಎದೆ ಎದೆದಲ್ಲಿ ರೂಪದಲ್ಲಿ ಕಣ್ಣಲ್ಲಿ ಅವನು ಕಾಣ್ತಾ ಇದ್ದಾನೆ. ಅದೇ ರೀತಿಯಾಗಿ ನಾವೆಲ್ಲ ಈ ರೀತಿಯಾಗಿ ಎಲ್ಲ ತಂಡದವರು, ಬಸಿಗೆ ತಂಡ, ಗದಿಮ ತಂಡ, ಐವಿ ತಂಡ, ಮರ ತಂಡ, ಟೋಟ್ಲಿ ನಮ್ಮ ಆ ಕೊಡಗಲ್ ಭಾಗದಲ್ಲಿ ಎಲ್ಲ ತಂಡ ಆಯಿತು. ನಮ್ಮ ಹುಡುಗಿ ಹುಂಚಿ ಭಾಗದಲ್ಲಿ ಮತ್ತು ಈ ಕಡೆ ಈ ಟೋಟಲಿ ನಮ್ಮ ಬರ್ತಕ್ಕಂಥ ಕೊಡಗಲ್ ಹುಬ್ಬಳ್ಳಿ, ಈ ಕಡೆ ಕೆಂಬಾಯಿ ಆಗಲಿ, ಈ ಕಡೆ ಏನಪ್ಪ ಅಂದರೆ ಗದಿ ಗದಿಮನೆ ಆಗಲಿ, ಸುರ್ಪುರ ಆಗಲಿ, ಹುಣಸಿ ಆಗಲಿ, ಎಲ್ಲ ನಮ್ಮ ಯುವಕರು, ಎಲ್ಲ ನಮ್ಮ ಬಂಜಾರ ಸಮಾಜ ಎಲ್ಲ ಯುವಕರು ಎಲ್ಲ ನಾವು ಒಂದೇ, ಯಾವ ದೊಡ್ಡ ಸಮಾಜ ಇಲ್ಲ. ಅದಕ್ಕೆ ನೀವೆಲ್ಲರೂ ಒಗ್ಗಟ್ಟಿದ್ರೆ ನಾವೆಲ್ಲ ನಮ್ಮ ಮುಂದಿನ ಪೀಳಿಗೆ ನಮ್ಮ ವೇಣುಧಣಿಯರಿಗೆ ನಾವು ಬೆಂಬಲ ಆಗ್ತೀವಿ. ಮುಂದೆ ನಮ್ಮ ಏನಪ್ಪ ನಮ್ಮ ಗೌರ್ಮೆಂಟ್ ನಮ್ದಿದೆ, ಯಾವ ರೀತಿ ಏನಪ್ಪ ನಾವು ಎಲ್ಲ ಯಾವ ನಮ್ಮ ಎಲೆಕ್ಷನ್ ನಮ್ಮ ನಮ್ಮ ಧಣಿ ಯಾವ ರೀತಿ ಮಾಡಿದೀವಿ ಅದೇ ರೀತಿ ನಾವು ಒಗ್ಗಟ್ಟಾಗಿ ಮುಂದಿನ ನಾವೆಲ್ಲ ಕೂಡಿ ಮಾಡೋಣ. ಅದಕ್ಕಂತ ಹೇಳ್ಬಿಟ್ಟು ಯಾವ ನಮ್ಮ ಧಣಿಯವರಿಗೆ ಎಷ್ಟು ಹೇಳಿ ಸಾಲದು. ನಿಮಗೆ ನಮ್ಮ ಸರಿ ಇದ್ದಾರೆ ದಾಸ್ ಅದಂಗೆ ಎಲ್ಲ ಆಗಿದೆ. ಬಟ್ ನಾವು ಸಿದ್ಧಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ನಮ್ಮ ಧೈರ್ಯ ಇರಬೇಕು. ನಮ್ಮ ಬರ್ತಕ್ಕಂಥ ಯಾರೇ ಬರಲಿ ಸಾಮಾನ್ಯ.
ತಾವೆಲ್ಲ ಬಂಜಾರದ ಸಮಸ್ತ ಬಾಂಧವರು, ರಾಜ ವೇಣುಗೋಪಾಲ್ ನಾಯಕ್, ರಾಜ ಕುಮಾರ್ ನಾಯಕ್, ರಾಜ ಸುಶಾಂತ್ ನಾಯಕ್, ರಾಜ ವಿಜ್ಜು ನಾಯಕ್, ರಾಜ ಸಂತೋಷ್ ನಾಯಕ್ ಅವರು ಕೂಡ ಐದು ಜನಗಳನ್ನು ನಮ್ಮ ಉಡಿಯಲ್ಲಿ ಹಾಕಿ ಅವ್ರು ಹೋಗಿದ್ದಾರೆ. ಅವ್ರನ್ನ ಅವ್ರನ್ನ ಹೆಂಗೆ ನಾವು ವೆಂಕಟಪ್ಪ ನಾಯಕರನ್ನು ಬೆಂಬಲಿಸಿದ್ದೀವಿ, ಆ ಐದು ಜನನ ಕೂಡ ನಾವು ಬೆಂಬಲಿಸಿ ಮುಂದಿನ ದಿನಗಳಲ್ಲಿ ಈ ತಾಲೂಕಿನಲ್ಲಿ ಒಂದು ಶಾಂತಿಯ ವಾತಾವರಣ ಅವರಿಂದೇ ನಾವು ಬಯಸ್ಬೇಕಂತೇಳಿ ತಮ್ಮಲ್ಲಿ ಕೈ ಕೈ ಅಂತ ಮತ್ತೆ ಅವ್ರಿಗೆ ಯಾಕೆ ತಾಂಡದವ್ರು ಜಾಸ್ತಿ ನೆನೆಸ್ಬೇಕಂತ ನಾನು ಹೇಳ್ತೀನಿ ಅಂದರೆ, ಸ್ವತಂತ್ರ ಪೂರ್ವದ ನಂತರ ಮತ್ತು ಈ ರಾ ನಿಜಾಮರ ಆಳ್ವಿಕೆ ಹೋದ ತಕ್ಷಣ ರಾಜರ ಆಳ್ವಿಕೆ ಮತ್ತು ನಾವು ಬಂದ್ವಿ, ಏನು ಸ್ವತಂತ್ರ ಹೋರಾಟಗಾರ ಮಾಡಿ ಬಂದರು ನಮ್ಮ ರಾಜರು, ಈ ಸುರಪುರ ತಾಲೂಕಿಗೆ ಅವರು ಪ್ರತಿಯೊಂದು ರಾ ಅವರು ಆ ಆಳ್ವಿಕೆಯಲ್ಲಿ ಪ್ರತಿಯೊಂದು ಹಳ್ಳಿಗೆ ಅವರ ಸ ಹಸ್ತ ಸಹಾಯ ಹಸ್ತ ಇದ್ದೇ ಇದೆ. ಯಾರ್ದು ನಮ್ಮ ರಾಜ ವೆಂಕಟಪ್ಪ ನಾಯಕ್ ಅವ್ರ ಮನೆ ತಂದವರು, ಅವ್ರ ಸಹಾಯ ಹಸ್ತ ಇದೇ ಇದೆ. ಅವ್ರು ಶಾಸಕರಾದಾಗ ಬಹಳಷ್ಟು ಹಳ್ಳಿಗಳಿಗೆ, ತಾಂಡಗಳಿಗೆ, ಅದು ವಿಶೇಷವಾಗಿ ತಾಂಡಗಳಿಗೆ ಕುಡಿಯೋ ನೀರಿನ ಬೋರ್ವೆಲ್ ಆಗಿರ್ಬೋದು, ಇವತ್ತು ರೋಡ್ ಆಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಇವತ್ತು ಯಾರಾದರೂ ಸಣ್ಣ ಪುಟ್ಟ ನಾವು ಬಡವರಿದ್ದಾರೆ ಅಂದರೆ ಅವ್ರಿಗೆ ನೌಕರಿಗೆ ಹೋಗಲಿಕ್ಕೆ ಅವಕಾಶವನ್ನು ನಮ್ಮ ತಾಂಡದವರಿಗೆ ಹೆಚ್ಚಿನ ಪ್ರಾತಿನಿಧ್ಯ ಕೊಟ್ಟಿದ್ದು ಅದು ರಾಜ ವೆಂಕಟಪ್ಪ ನಾಯಕರು ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ಮತ್ತು ವಿಶೇಷವಾಗಿ ಬಂಜಾರ ಸಮಾಜದಲ್ಲಿ ಈ ತಾಲೂಕಿನಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ನಮ್ಮ ತಾಯಿಯನ್ನು ಆಯ್ಕೆ ಮಾಡಿದ್ದಂಥ ರಾಜ ವೆಂಕಟಪ್ಪ ನಾಯಕ್ ಅಂತೇಳಿ ನಾನು ಇಚ್ಛೆಪಡ್ತೀನಿ. ಬಂಜಾರ ಸಮಾಜದಲ್ಲಿ ಅವರ ರಾಜಕೀಯ ಇದು ಇದರಲ್ಲಿ ಎರಡು ಸಾವಿರದಲ್ಲಿ. ಹೀಗಾಗಿ ಅವರು ಅವರ ಬಗ್ಗೆ ಎಷ್ಟೇ ಗೌರವ ಗೌರವದ ಮಾತುಗಳು ಹೇಳಿದ್ರು ಕಡಿಮೆನೆ. ಅವರ ಕುಟುಂಬದ ದುಃಖದಲ್ಲಿ ನಾವು ನೀವೆಲ್ಲರೂ ಭಾಗಿಯಾಗೋಣ. ನನ್ನಿಂದಲೂ ಏನಾದರೂ ತಪ್ಪು ತಡೆ ಆದರೆ ನಿಮ್ಮಲ್ಲಿ ಕ್ಷಮೆ ಕೋರ್ತೇನೆ, ನಿಮ್ಮ ಕಾಲು ಬೀಳ್ತೇನೆ. ಯಾಕಂದರೆ ತಪ್ಪು ಮಾಡೋದು ಸಹಜ, ನಾನು ಮಾಡಿರ್ಬೋದು, ಇನ್ನೊಬ್ಬರು ಮಾಡಿರ್ಬೋದು. ಆದರೆ ದಯವಿಟ್ಟು ಮುಂದಿನ ಒಂದು ಚುನಾವಣೆಯಲ್ಲಿ ತಮ್ಮ ಎಲ್ಲ ಮಾರ್ಗದರ್ಶನ, ಒಂದು ಸಣ್ಣ ಕಾರ್ಯಕರ್ತರ ಮಾಹಿತಿ ಕೇಳಿಕೊಂಡು ಒಂದು ರಾಜ ವೇಣುಗೋಪಾಲ್ ನಾಯಕರ ಒಂದು ಚುನಾವಣೆಯನ್ನು ನಾವು ಅವರು ಗೆಲ್ಲಿಸಿ ನಾವೇನಾದ ಆ ಕುಟುಂಬಕ್ಕೆ ಒಂದು ಅಧಿಕಾರ ಹಸ್ತವನ್ನು ಕೂಡ ಮುಂದಿನ ದಿನಗಳಲ್ಲಿ ಯಾರು ನೋಡ್ಯಾರೋ ಬಿಟ್ಟಾರೋ ಗೊತ್ತಿಲ್ಲ.
ती नाळी नाळी तांडे ती सेज आयचो जो तम तम भी एक समाज में आचो काम देणो, समाजेन जो आचो संदेश देणो, समाज में आपण भी मरगे तो भी अंबर रेणो जसो काम करन जाणो के ताणे सेन जय सेवालाल, जय मरियामाड़ी, जय रामराव।
धन्यवाद सर। जो।
सेन छोड़न चले गो मामले को अपन समाजेर मुखंडर लिंगा नायक जी, समाजेर मुखंडर आपनो कृष्णा नायक जी, रामू नायक जी। तो जीवन जो छ प्रत्येक जीवन छ तो जीवने में धरती पर आयेचा तो मौत આપણે निरंतर छ। आये जना जीरो when आये ते धरती पर हीरो when हिंडेर छ। अजी मर जाओ जना जीरो when जायत छ। पण जना जायत छ कि जो अब साबेर आज नुडी नमन हुईस तो समाज में काहीतर कोडिकी देगोस के ताणे आपण नुडी नमन कार्यक्रम हे सकत कि धरती पर वनस्पति अलग अलग रच, जो जड़ी बूटी झाड़ अलग अलग रच। तुम झाड़े देखो छो तो एक झाड़ रच अंबारो रच, एक झाड़ रच लींबूरो रच, तो वो वो काई कर झाड़ अंबा ये अपकाण तोड़ा नाके का तो जी लारे वर सूख जाव छ तो वनस्पति अजी नाळी रच। वनस्पति कुण सकतो तो जमीन माई उगच, वो दिखाव करे नहीं। जो दिखाव करे जो वनस्पति कुण सकतो रेताळू कांदा हळद जो ये काई फळ काई दच माई जमी माई रच। जो कोण भी लोग धरती पर आयचा तो अलग अलग रूप मन क्या कन सोच रच कि काय काय रूप रच की बाहर दकायरो काय काय दकाळेरो माई कोई लोग काही धन काही माई छुपा घ्यायचं उंदरो नाम मरजा तो भी धरती पर रेवाळो का। तो साहब जो राजा वेंकट नायक साहेब अंबाश्री को लिंबूश्री को मनस की सेन लुटा दिनो सेन दिनो जो को वर्षा वर्षा जो साहब आज और आप निमित्तವಾಗಿ आपण दान धर्म जो कीधो छ और निमित्तವಾಗಿ आपण जो नुडी नमन कार्यक्रम कीधे कीधे छ कि तमेनमा તમારો સેજ મનસ સેર कांदा सरीको असो न रहनु चाहे कि लिंबू झाड़े सरीको અને अंबार झाड़े सरीको मनस रेकतो अजी आपण मरण भी अजी रिटर्न जलम लेताणी धरती पर आ सकाचा। केताणी जो साबेर तम जो भी साब जो कीधो काम समाजेर माई घणो आचो कीधो छ। आज साब जो अन्नावरे टेमेन हाईवे गो छ।